ಬಾಮ್ಮ ಬಾಮ್ಮ ಬಾರ್ ಬರ್ಬೇಕು ನನ್ಗೆ.
ತಿನ್ರಿ ಎಲ್ಲಾರ್ಗು ಎತ್ತಿ ಎತ್ತಿ.
ಕೊಡಿಲಿ ಇನ್ನೊಂದು ಬಡಿಸಿ ಬರ್ಬೇಕು.
ಬರ್ಬೇಕಂತೆ, ಬರ್ಬೇಕು, ನಡೀರಿ.
ಮೇಡಮ್, ಅಲ್ಲಿ ನೋಡಿ.
ನೋಡಿ ನೋಡಿ.
ಅಲ್ಲಿ ನೀವು ಹಣ್ಣುಗಳು ದಾನ ಮಾಡಿದ್ರಿ ನಿಮ್ಮ ಸಂಸ್ಥೆಯಿಂದ.
ಫಸ್ಟ್ ಆಗಸ್ಟ್ 15 ಇದು ಮಾಡ್ತೀವಿ ಸರ್.
ಫಸ್ಟ್ ನಾನು ಶುಭ ಕೋರೋದು ಹೇಳ್ಬೇಕು.
ಸರ್, ಫಸ್ಟ್ ಅದನ್ನೇ ಮಾಡಿ.
ಅದನ್ನೇ ಮಾಡಿ.
ಹೇಳಿ ಸರ್.
ಆಗಸ್ಟ್ ಅದ್ರ ಬಗ್ಗೆ ಮಾಡಿ.
79ನೇ ವರ್ಷ.
ಅಲ್ಲಿ ಮುಂದೆ ನೋಡಿ, ಮುಂದೆ. ಹಾಂ.
ಹೇಳಿ, ನಿಮ್ಮ ಹೆಸರು ಹೇಳಿ ಆಮೇಲೆ.
ನನ್ನ ಹೆಸರು BL Paramesh, ರಾಜ್ಯ ಚೇರ್ಮನ್.
ಹೇಳಿ ಸರ್, ಇವತ್ತಿನ ವಿಶೇಷ ಬಗ್ಗೆ ಹೇಳಿ. ಇವತ್ತಿನ ವಿಶೇಷ
ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆ.
ಹೇಳಿ ಹೇಳಿ.
ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎಲ್ಲರಿಗೂ ಇರುವಂಥ ಪೇಷಂಟ್ಗಳಿಗೆ ಮತ್ತು ನಿರ್ಗತಿಕರಿಗೆ ಎಲ್ಲರಿಗೂ ಸೇಬು ಮತ್ತು ಮೂಸಂಬಿಯನ್ನು ವಿತರಿಸ್ತಾ ಇದ್ದೀವಿ.
ಈ ಥಾಟ್ ಯಾಕೆ ಬಂತು ಸರ್ ನಿಮಗೆ? ಇವತ್ತು ಸ್ಪೆಷಲ್ ಡೇ ಅಂತ ಬಂತಾ, ಇಲ್ಲ ಈ ಥಾಟ್ ಯಾಕೆ ಬಂತು?
ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಈ ಥರ?
ಹಂಚ್ಬೇಕು ಅಂತ ಯಾಕೆ ಅನಿಸ್ತಾ ಇದೆ?
ಪ್ರತಿ ವರ್ಷವೂ ನಾವು ಬೇರೆ ಬೇರೆ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಗಣರಾಜ್ಯೋತ್ಸವ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಬರ್ತೀವಿ, ಇಂಡಿಪೆಂಡೆಂಟ್ ಮಾಡ್ಕೊಂಬರ್ತೀವಿ, ಗಾಂಧಿ ಜಯಂತಿ ಮಾಡ್ಕೊಂಬರ್ತೀವಿ, ಅಂಬೇಡ್ಕರ್ ಜಯಂತಿ ಮಾಡ್ಕೊಂಬರ್ತಾನೆ ಇದ್ದೀವಿ. 2010ರಿಂದ ಇವಾಗಿನವರೆಗೂ ನಾನು ಮಾಡ್ತಾನೆ ಬರ್ತಾ ಇದ್ದೀನಿ. ಆದರೆ ಕೂಲಿ ಕಾರ್ಮಿಕರಿಗೆ ಯಾವುದೇ ಥರ ಸೌಲಭ್ಯಗಳಿರಲ್ಲ, ಅವ್ರ ಕೆಲಸ ಕಾರ್ಯಗಳಿರಲ್ಲ, ಆರೋಗ್ಯ ನೆಟ್ಟಿಗಿರಲ್ಲ, ಸರಿಗಿರಲ್ಲ. ಅದಕ್ಕೋಸ್ಕರ ನಾನು ಅವರಿಗೆ ನನ್ನ ಕೈಲಾದ ಸಹಾಯ, ನಾನು ಒಬ್ಬ ಕೂಲಿ ಕಾರ್ಮಿಕನೇ, ಅದಕ್ಕೋಸ್ಕರ ಆ ಕಾರ್ಮಿಕರ ಬವಣೆ ಏನು ಅಂತ ನನಗೆ ಗೊತ್ತಿರೋದ್ರಿಂದ ನಾನು ಅವರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ಈ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಹಮ್ಮಿಕೊಂಡಿದ್ದೀವಿ.
ಎಷ್ಟು ವರ್ಷದಿಂದ ನೀವು ಈ ಥರ ಹಣ್ಣು ಹಂಪಲುಗಳನ್ನು ಹಂಚ್ತಾ ಇದ್ದೀರಾ ಸರ್ ನಿಮ್ಮ ಸಂಸ್ಥೆಯಿಂದ?
ಪ್ರತಿ ವರ್ಷವೂ ಯಾವ್ದನ್ನ ಕಾರ್ಯಕ್ರಮ ಮಾಡ್ತಾಯಿದ್ರೆ ನಾವು ಊಟ ಕೊಡ್ತೀವಿ, ತಿಂಡಿ ಕೊಡ್ತೀವಿ, ಮತ್ತು ವಸ್ತ್ರ ಕೊಡ್ತೀವಿ, ಪಾತ್ರೆ ಪಗಡೆ ಕೊಟ್ಟಿದ್ದೀವಿ, ಮತ್ತು ಹೆಣ್ಮಕ್ಳಿಗೆ ಸೀರೆ ಕೊಟ್ಟಿದ್ದೀವಿ. ಎಲ್ಲ ಥರ ನಾವು ಕೊಡ್ತಾ ಬರ್ತಾನೇ ಇದ್ದೀವಿ ಆಗಿನಿಂದ ಈಗಿನವರೆಗೂ.
ಓಕೆ ಸರಿ, ನೆಕ್ಸ್ಟ್
ಆಮೇಲೆ ಇನ್ನೂ ಹೇಳ್ಬೇಕಂತಿದ್ದೀನಿ.
ಹೇಳಿ.
ನೀವು ಕೇಳಿದಾಗ ನಾನು
ಹೇಳಿ ಹೇಳಿ.
ಯಾವುದು 19th 20th ಕೊರೋನಾ 19 ತಾನೆ.
ನೀವು ಎಷ್ಟು ಎಷ್ಟು ವರ್ಷ?
ಕೊರೋನಾ ಅಂತ ಹೇಳ್ಬಿಡಿ, ಏನ್ ಹೇಳ್ಬಿಡಿ.
ಕೊರೋನಾ ಸಮಯದಲ್ಲಿ ಪ್ರತಿಯೊಬ್ಬರು ಕಾರ್ಮಿಕರಿಗೆ ಕೆಲಸ ಕಾರ್ಯ ಇರಲ್ಲ, ಅವರಿಗೆ ದುಡಿಮೆ ಇರಲ್ಲ, ಹಣ ಇರಲ್ಲ, ಮನೆಯಿಂದ ಆಚೆ ಬರೋಕ್ಕಾಗಲ್ಲ. ನಾವು ನನ್ನ ತಂಡ ಏನಿದ್ದೀರೋ ಶ್ರಮವಹಿಸಿ 3 ಗಂಟೆ ರಾತ್ರಿಗೆ ಎದ್ದೋಗಿ ಎಲ್ಲ ಥರ ತರಕಾರಿ ಮತ್ತು ದಿನಸಿಗಳನ್ನು ತಂದು ನಾವೇ ಸ್ವತಃ ಅಡುಗೆ ಮಾಡಿ ಪ್ರತಿಯೊಬ್ಬ ನಿರ್ಗತಿಕರಾಗಿರಲಿ, ಕೂಲಿ ಕಾರ್ಮಿಕರಾಗಿರಲಿ, ಅವರ ಮನೆ ತೆರಳಿ ಅವರಿಗೆ ನಾವು ಒಂದು ಪಟ್ನ ಅನ್ನ, ಒಂದು ಬಾಟಲ್ ನೀರು ಎಲ್ಲರಿಗೂ ವಿತರಣೆ ಮಾಡ್ಕೊತ ಬಂದಿದ್ದೀವಿ. ಮತ್ತು ಆಟೋ ಚಾಲಕರಿಗೆ ದಿನಸಿ ಕಿಟ್ಟನ್ನು ವಿತರಿಸಿದ್ದೀವಿ. ಮತ್ತೊಮ್ಮೆ ಏನಂತಂದರೆ ಎಲ್ಲ ಥರ ಕಾರ್ಮಿಕರು ಮನೆ ಕಾರ್ಮಿಕರು ಕೊಡ್ತೀವಿ, ಆದರೆ ಅವ್ರ ಮನೆ ಮಕ್ಕಳು ಮರಿಗೆಲ್ಲ ಯಾರು ಕೊಡ್ತಾರೆ? ಅದಕ್ಕೆ ನಾವು 25 ಕೆಜಿ ಹಂಗೆ 1,000 ಮೂಟೆಯನ್ನು ವಿತರಿಸಿದ್ದೀವಿ.
ಸರ್, ಇದು ಬಡವರು ಸಹಾಯ ಮಾಡ್ತಿದ್ದೀರಲ್ಲ, ಯಾರಾದ್ರೂ ಸಪೋರ್ಟ್ ಮಾಡ್ತೀರಾ ನಿಮಗೆ?
ಅಲ್ಲಿಗೆ ಬರ್ರಿ. ನಾನೊಬ್ಬ ಕೂಲಿ ಕಾರ್ಮಿಕ. ಆ ಕಾರ್ಮಿಕರ ಕಷ್ಟಗಳು ಏನಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಅವಾಗಿಂದ ದುಡಿದಿದ್ದೀನಿ. ಒಂದು 17 ವರ್ಷದಿಂದ ನಾನು ಕೂಲಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ಪೇಂಟ್ರು, ಕಾರ್ಪೆಂಟ್ರು, ಬಾರ್ಪೆಂಟ್ರು, ಮೋರಿ ಕೆಲಸ ಮಾಡೋದು, ಟಾರ್ ಹಾಕೋದು, ಎಲ್ಲ ಥರ ಕೆಲಸಗಳನ್ನು ನಾನು ಮಾಡಿದ್ದೀನಿ. ಆ ಕಷ್ಟ ಏನು ಅಂತ ನನಗೆ ಗೊತ್ತಿರೋದ್ರಿಂದ ಕೂಲಿ ಕಾರ್ಮಿಕರಿಗೆ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ವಿವಿಧ ಕೂಲಿ ಕಾರ್ಮಿಕರ ಚಾರಿಟೇಬಲ್ ಸೇವಾ ಟ್ರಸ್ಟನ್ನು ಸ್ಥಾಪಿಸಿ ಅದ್ರ ಮುಖಾಂತರ ಎಲ್ಲರಿಗೂ ಸಹಾಯ ಮಾಡ್ಕೊತ ಬರ್ತಾ ಇದ್ದೀನಿ.
ಇನ್ನೊಬ್ರು ಬೇರೆ.
ಮತ್ತಿನ್ನು ಹಾಂ.
ಅದು ಬೇರೆ ಮಾತಾಡೋದು.
ಅವ್ರೇನು ಹೇಳ್ಬಿಡಿ.
ಏನು ಡಗ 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 ಡಗ.
ಇಲ್ಲ, ಏನು ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ, ಟೆನ್ಷನ್ ತಗೋಬೇಡಿ.
ಸ್ವಲ್ಪ ಸ್ವಲ್ಪ ಸಮ
ಹೇಳಿ, ನೀವು ಕೇಳಿ. 2010ರಿಂದ ಇವಾಗಿನವರೆಗೂ ನಡ್ಸ್ಕೊಂಬರ್ತಾ ಇದ್ದೀನಿ, ಮುಂದೆನೂ ನಡ್ಸ್ಕೊಂಡು ಹೋಗ್ತೀನಿ. ಆದರೆ ನಮಗೆ ಯಾರೇ ಸಹಾಯ ಇಲ್ಲದೆ, MLA ಆಗಿರಲಿ, MP ಆಗಿರಲಿ, ಮಿನಿಸ್ಟ್ರ್ ಆಗಿರಲಿ, ಮತ್ತೊಬ್ಬರಾಗಿರಲಿ, ಯಾರು ದಾನಿಗಳಾಗಿರಲಿ, ಯಾರೇ ಸಹಾಯ ಇಲ್ಲದೆ ನಾನು ಮತ್ತು ನನ್ನ ತಂಡದವರು ಎಲ್ಲರೂ ಸೇರಿ ಶ್ರಮ ವಹಿಸಿ ಅವರ ಕೈಲಾಗಿದ್ದನ್ನ ಎಲ್ಲ ಹಾಕಿ ನಾವು ಪ್ರತಿ ವರ್ಷವೂ ಕಾರ್ಯಕ್ರಮ ಆಗಿರಲಿ ಎಲ್ಲ ಥರ ನಾವು ಮಾಡಿಕೊಂಡು ಪ್ರತಿ ಸತಿನೂ ಎಲ್ಲರಿಗೂ ಏನೇ ಕಾರ್ಯಕ್ರಮ ಮಾಡಿದ್ರು ಏನಾದರೂ ಒಂದು ನಾವು ವಸ್ತು ಕೊಟ್ಟೇ ಕೊಡ್ತೀವಿ. ಅಂದರೆ ರಾಜ್ಯ ಮಟ್ಟದಲ್ಲಿ ಸಮಾವೇಶ ಮಾಡಿ ಒಂದು ದೊಡ್ಡ ಮೈದಾನದಲ್ಲಿ ಎಲ್ಲ ಥರದ ಕೂಲಿ ಕಾರ್ಮಿಕರಿಗೂ, ಹಿಂದೂ, ಕ್ರೈಸ್ತ, ಮುಸ್ಲಿಂ ಎಲ್ಲರನ್ನು ಒಂದೆಡೆ ಸೇರಿಸಿ ಅವರ ಕಷ್ಟ ಸುಖಗಳನ್ನು ಕೇಳಿ ಸರ್ಕಾರದ ಮಟ್ಟಕ್ಕೆ ತಲುಪಿಸಿ ಅವರಿಗೆ ಏನು ನ್ಯಾಯ ದೊರಕಿಸ್ಬೇಕೋ ಅದು ದೊರಕಿಸ್ಕೊಡ್ತೀನಿ ಅಂತ ಹೇಳಿ
ಮಾತಾಡಿ ಮಾತಾಡಿ.
ಇಲ್ಲಿವರೆಗೂ ಮುಂದುವರ್ಸ್ಕೊಂಡು ಬರೋದಕ್ಕೆ ನನ್ನ ಅರ್ಧಾಂಗಿನಿ ಕಾರಣ. ಯಾಕೆ ಅಂದರೆ ಅವರು ಮದುವೆ ಛತ್ರದಲ್ಲಿ ಸಾಮಾನು ತೊಳೆದು ಎಲೆ ಮತ್ತು ಮುಸುರೆ ತಿಕ್ಕಿ ಅವರು ಸಂಪಾದಿಸಿದಂಥ ದುಡ್ಡಲ್ಲಾಗಿರಲಿ, ಅಲ್ಲೇನ ಮಿಕ್ಕಿರೋದು ಪಕ್ಕಿರೋದು ತಗೊಂಡು ನಾವು ಬಡಬಗರಿಗೆ ಆಗಲಿ, ಕೂಲಿ ಕಾರ್ಮಿಕರಿಗೆ ಆಗಿರಲಿ, ನಿರ್ಗತಿಕರಿಗೆ ಆಗಿರಲಿ ಹಂಚ್ಕೊಂತ ಇವಾಗವರೆಗೂ ಬರ್ತಾಯಿದ್ದೀವಿ. ಇದು ಇಷ್ಟು ಮಟ್ಟಕ್ಕೆ ಇಲ್ಲಿವರೆಗೂ ತಂದಿರೋದು ಅಂದರೆ ನನ್ನ ಅರ್ಧಾಂಗಿ ಅವರೇ ಇದಕ್ಕೆ ಫೌಂಡರ್ ಥರ.
ಓಕೆ.
ನನ್ನ ಹೆಸರು ಶೀಲಾ. ವಿವಿಧ ಕೂಲಿ ಕಾರ್ಮಿಕ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 15 ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಮಗೊಂದು ಆಸೆ ಏನಂದರೆ, ಡಾಕ್ಟರ್ ಅಂಬೇಡ್ಕರು ಅವ್ರು ಮಾಡಿರೋಂಥ ಕೆಲಸಗಳಲ್ಲಿ ನಾವು ಅವ್ರ ಕಾಲು ಭಾಗನ ನಾವು ಮಾಡಬೇಕನ್ನೋದು ನಾವು ಗಂಡ ಹೆಂಡತಿ ಆಸೆ ನಮ್ಗೆ. ಅವತ್ತಿಂದ ಇವತ್ತವರೆಗೂ ನಾವು ಅವಾಗಿಂದ ಇವಾಗವರೆಗೂ ನಾವು ಬುಕ್ಸು, ಪೆನ್ನು, ಪೆನ್ಸಿಲ್ ನಮ್ಮ ಕೈಯಲ್ಲಿ ಆಗಿದ್ದ ಸಹಾಯಗಳನ್ನ ನಾವು ಮಾಡ್ಕೊತಾನೆ ಬಂದಿದ್ದೀರಿ. ನಿರಂತರವಾಗಿ 15 ವರ್ಷದಿಂದನೂ ಮಾಡ್ಕೊತಾನೆ ಬಂದಿದ್ದೀರಿ. ನಾವು ನಮ್ಮ ಚಾರಿಟಬಲ್ ಟ್ರಸ್ಟಲ್ಲಿ ಮಕ್ಕಳಿಗೆ ಬುಕ್ಸು, ಪೆನ್ನು, ಪೆನ್ಸಿಲು, ಮತ್ತು ಬಂದು ಹೆಂಗಸರುಗಳಿಗೆ ಬಟ್ಟೆ ಬರೆಗಳು ಕೊಟ್ಟಿದ್ದೀರಿ. ಮತ್ತು ಮಾತ್ರೆ ಔಷಧಿಗಳು ಇಲ್ಲ ಅಂತ ನಮ್ಮ ಮನೆ ಹತ್ರ ಬಂದವರಿಗೆ ನಮ್ಮ ಕೈಯಲ್ಲಾಗಿತ್ತು ಎಷ್ಟು ಸಾವಿರ ಆಗುತ್ತೋ ಅಷ್ಟು ಸಾವಿರದ ಮಾತ್ರೆಗಳು, ಔಷಧಿಗಳು ಇಸ್ಕೊಟ್ಟಿದ್ದೀರಿ ನಾವು. ಮತ್ತು ಕೊರೋನಾ ಟೈಮಲ್ಲಿ ಸಾವಿರಾರು ಜನಕ್ಕೆ ನಿರಂತರವಾಗಿ 3 ತಿಂಗಳು ನಾವು ಅನ್ನದಾನ ಮಾಡಿದ್ದೀರಿ. ನಾವು 3 ತಿಂಗಳು ಒಂದು ದಿನಕ್ಕೆ 1200, 1300 ಜನಕ್ಕೆ ನೀರಿನ ಬಾಟ್ಲು, ಅನ್ನ ಎರಡೂ ತಗೊಂಡು ಪ್ಯಾಕ್ ಮಾಡಿ ಎಲ್ಲೆಲ್ಲಿದ್ದಾರೆ ಕಾರ್ಮಿಕರು, ಇದು ಮಾರ್ಕೆಟಲ್ಲಾಗಿರ್ಬೋದು, ಯಶವಂತಪುರ ಹತ್ರ ಆಗಿರ್ಬೋದು, ರೋಡಲ್ಲಾಗಿ ಮನ್ಕೊಂಡಿರೋರಾಗಿರ್ಬೋದು, ಮತ್ತು ನಾಯಿಗಳಿಗೆಲ್ರಿಗೂ ಯಾರೂ ಹಾಕಲ್ಲ, ನಾಯಿಗಳಿಗೂ ಸಮೇತ ಬಿಸ್ಕೆಟ್ ಸಮೇತ ತೊಗೊಂಡೋಗಿ ನಾವೆಲ್ಲೆಲ್ಲಿದ್ದೀವಿ ಅಲ್ಲೆಲ್ಲೆಲ್ಲ ಹಾಕ್ಕೊಂಡು ಬಂದಿದ್ದೀರಿ ನಾವು ಇವತ್ತವರೆಗೂ. ಆಮೇಲೆ ಬಂದು ಒಂದೊಂದು ಮೂಟೆ ಅಕ್ಕಿ ನಾವು ಕೊರೋನಾ ಟೈಮಲ್ಲಿ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವೆಲ್ಲರಿಗೂ ಅಕ್ಕಿ ಮೂಟೆ ಕೊಟ್ಟಿದ್ದೀರಿ. ಆಟೋ ಚಾಲಕರಿಗೆ ನಾವು ಎಲ್ಲ ಥರ ಕಿಟ್ಟುಗಳು, ಎಲ್ಲ ಥರ ದಿನಸಿ ಅದರಲ್ಲಿರೋದನ್ನ ಒಂದೊಂದು ಕಿಟ್ಟುಗಳು ನಾವು ವಿತರಿಸಿದ್ದೀರಿ ನಾವು. ಇನ್ನು ಇವಾಗ ನಮಗೆ ಅಂಬೇಡ್ಕರ್ ಜಯಂತಿ ಬಂದಿದ್ದ ದಿವಸ ನಾವೆಲ್ರಿಗೂ ಬಿರಿಯಾನಿ ಕೊಡ್ತೀರಿ. ಮತ್ತೆ ಬಂದು ಒಂದು ವಸ್ತ್ರ ಆಗಲಿ, ಏನನ್ನ ಒಂದು ಗಿಫ್ಟ್ ಆಗಲಿ ನಾವು ಕೊಟ್ಟೇ ಕೊಡ್ತೀರಿ. ನಾವು ನಮ್ಮ ಸ್ವಂತ ಖರ್ಚಲ್ಲೇ ಇವತ್ತವರೆಗೂ ಮಾಡ್ಕೊಂಬಂದಿದ್ದೀರಿ. ಅಂದರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಮಾಡ್ಕೊಂಬಂದಿರೋದು. ನಿಮ್ಮ ಎಲ್ಲ ಕಡೆನೂ ನಮ್ದು ಇದು ಪ್ರಚಾರ ಆಗಬೇಕು, ನಿಮ್ಮ ಬೆಂಬಲ ಬೇಕು. ನಮಗೆ ಸರ್ಕಾರದಲ್ಲಿ ಅನೇಕ ಥರ ಕೆಲಸಗಳಾಗಬೇಕಂತ ನಮ್ಗೆ ಆಸೆ ಇದೆ ಸರ್. ಯಾಕಂದರೆ ಬಡವ್ರಿಗೆ, ಅತಿ ಕಡು ಬಡವರು ಮನೆ ಇಲ್ದಂಗೆ ಮನೆ ಇರೋರೇ ಇದ್ದಾರೆ. ಎಷ್ಟೋ ಜನ ಇಲ್ದಿರೋರಿಗೆ ಮಾಡಿಕೊಡ್ಬೇಕನ್ನೋದು ನಮ್ಮ ಆಸೆ ಇದೆ. ನಮಗೆ ಮನೆ ಇಲ್ದವ್ರು ಮನೆ ಮಾಡಿಕೊಡ್ಬೇಕಂತ ನಮ್ಗೆ ಆಸೆ. ಮತ್ತು ಬಂದು ವಿದ್ಯಾಭ್ಯಾಸಕ್ಕೆ ಇಲ್ಲ ಅನ್ನೋರಿಗೆ, ತುಂಬ ಕಡು ಬಡವ್ರು ಇರ್ತಾರಲ್ಲ, ಅಂಥ ಮಕ್ಕಳಿಗೆ ಓದಿಸ್ಬೇಕಂತ, ಮತ್ತು ಮದುವೆ ಮಾಡ್ಕೊಳಕ್ಕಾಗಿಲ್ದವ್ರಿಗೆ ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮದುವೆಗಳು ಮಾಡಿಸ್ಕೊಡ್ಬೇಕಂತ, ವಿದ್ಯಾಭ್ಯಾಸ, ಹಾಸ್ಪಿಟ್ಲ್ ಖರ್ಚು ಏನಿದೆಯೋ ಬಡವರು, ಅತಿ ಕಡೂರು ಅವ್ರ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅಂಥವ್ರಿಗೆಲ್ಲರಿಗೂ ಗುರುತಿಸಿ ನಾವು ಮಾಡಬೇಕು. ನಮ್ಮ ಟ್ರಸ್ಟ್ ಬೆಳಿಬೇಕು, ನಮ್ಮ ಸಂಘಟನೆ ಬೆಳಿಬೇಕು, ಸಾವಿರಾರು ಜನಕ್ಕೆ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು. ಅದಕ್ಕೆ ಸರ್ಕಾರದಿಂದ ನಮಗೆ ಸೌಲಭ್ಯಗಳು ಸಿಗಬೇಕು. ನಮ್ಮನ್ನು ಯಾರೂ ಗುರುತಿಸ್ತಾ ಇಲ್ಲ, ಯಾವುದೇ ಸರ್ಕಾರದಲ್ಲಾಗಿರ್ಬೋದು. ಇವತ್ತುವರೆಗೂ ನಮ್ಮ ಸ್ವಂತ ಖರ್ಚಲ್ಲೇ ನಾವು ಇಷ್ಟು ಖರ್ಚು ಮಾಡ್ಕೊಂಬಂದಿದ್ದೀರಿ. ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಮಾಡಬೇಕನ್ನೋದು ನಮ್ಮ ಉದ್ದೇಶ. ನಾವು ಕೂಲಿ ಕೆಲಸ ಮಾಡೋದು, ನಾವು ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾ ಇರೋದು. ನಾವು ಹೌಸ್ ಕೀಪಿಂಗ್ ಕೆಲಸದಲ್ಲೇ ನಾವು ಇಷ್ಟು ಇದು ಮಾಡಿದ್ದೀವಿ. ಅಂದರೆ ಮುಂದಕ್ಕೆ ನಮಗೆ ಮಾಡಬೇಕು ಅಂದರೆ ಎಲ್ಲರೂ ಕೈ ಜೋಡಿಸ್ಬೇಕು. ನಮಗೆ ಸರ್ಕಾರದಲ್ಲಿ ಎಲ್ಲ ಥರ ಸೌಲಭ್ಯಗಳು ಸಿಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ನಾನು.
ಓಕೆ, ಇವತ್ತು ಇಂಡಿಪೆಂಡೆನ್ಸ್ ಡೇ ಇದ್ದೀರಾ.
ಹಣ್ಣು
ಸರ್, ಇವತ್ತು ಇಂಡಿಪೆಂಡೆಂಟ್ ಡೇ, ನಮಗೆ ಸ್ವತಂತ್ರ ದಿನಾಚರಣೆ. ಇವತ್ತು ನಮ್ಮ ಕೈಯಲ್ಲಾಗಿತ್ತು ಹಣ್ಣುಗಳನ್ನು ಎಲ್ಲ ಪೇಷಂಟ್ಗಳಿಗಾಗಿರ್ಬೋದು, ಬೇರೆ ಜನಗಳಿಗಾಗಿರ್ಬೋದು, ನಾವು ವಿತರಣೆ 2000 ಹಣ್ಣುಗಳನ್ನ ವಿತರಣೆ ಮಾಡಿದ್ದೀರಿ. ಆಪಲು, ಮೋಸಂಬಿನ ನಮ್ಮ ಕೈಯಲ್ಲಾಗಿದ್ದ ಸಹಾಯ ನಾವು ಮಾಡ್ಕೊಂಬಂದಿದ್ದೀರಿ. ಮುಂದಕ್ಕೆ ನಾವು ಮಾಡಬೇಕು. ಅದಕ್ಕೆ ನಿಮ್ಮೆಲ್ಲರ ಕೈ ಜೋಡಿಸಿ ನಮ್ಮ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ನಮಸ್ಕಾರ, ನನ್ನ ಹೆಸರು ಎನ್ ರವಿಕುಮಾರ್. ಕೂಲಿ ಕಾರ್ಮಿಕರ ಚಾರಿಟಬಲ್ ಟ್ರಸ್ಟಿಂದ ನಾನು
ಕ್ಯಾಮ್ರಾ ನೋಡಿ ಸರ್.
ಕೆಲಸ ಮಾಡ್ತಾ ಇದ್ದೀನಿ. 15 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇನ್ನು ಮುಂದಕ್ಕೂ ಭಗವಂತ ಶಕ್ತಿ ಕೊಟ್ಟರೆ ಇನ್ನೊಂದು 10 ವರ್ಷ ಮಾಡೋಣ ಅನ್ನೋ ಆಸೆ ಇದೆ. ಕಡು ಬಡವರಿಗೆ ನಾವಿವತ್ತು ಹಣ್ಣು ಹಂಪಲು ವಿತರಣೆ ಮಾಡೋಕ್ಕೆ ಬಂದಿದ್ದೀವಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪೇಷಂಟ್ಗಳಿಗೆ, ಈ ಹೊರಗಡೆ ಕೈಲಾಗದೇ ಇರುವಂಥ ವಯಸ್ಸಾಗಿರುವಂಥವ್ರಿಗೆ, ಕೈ ಕಾಲಿಲ್ಲದೆ ಇರುವಂಥವ್ರಿಗೆ ಹಣ್ಣು ಹಂಪಲು ಹಂಚ್ತಾ ಬಂದಿದ್ದೀವಿ. ವರ್ಷಕ್ಕೆ ಇಲ್ಲ ಅಂದರೂ ನಾವು 6 ಫಂಕ್ಷನ್ ಮಾಡೇ ಮಾಡ್ತೀವಿ. ಒಂದು ಅಂಬೇಡ್ಕರ್ ಜಯಂತಿ, ಅಂಬೇಡ್ಕರ್ ಹುಟ್ಟಿದ ದಿನ, ಸತ್ತಿದ ದಿನ, ಪ್ಲಸ್ ಸ್ವತಂತ್ರ ದಿನಾಚರಣೆ, ಆಮೇಲೆ ಗಣರಾಜ್ಯೋತ್ಸವ, ನಮ್ಮ ಕೂಲಿ ಕಾರ್ಮಿಕರ ಇದು ಬಂದಾಗ ಅದು ಮಾಡ್ತೀವಿ. ಪ್ರತಿಯೊಂದು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ನಾವು ಫಂಕ್ಷನ್ ಮಾಡಿದಾಗೆಲ್ಲ ಏನಾದರೂ ಒಂದು ಗಿಫ್ಟು ನಮ್ಮ ಫಂಕ್ಷನಿಗೆ ಬಂದಂಥ ನಮ್ಮ ಕಡು ಬಡವರು ಅಂತ ನಮ್ಮ ಕೈಲಾದಂಥ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಅಧ್ಯಕ್ಷ BL Paramesh ಅವ್ರ ಕಡೆಯಿಂದ ಇವತ್ತವರೆಗೂ ಖಾಲಿ ಕೈ ನಾವು ಯಾರಿಗೂ ಕಳಿಸಿಲ್ಲ. ನಮ್ಮ ಮುಂದಕ್ಕೂ ಭಗವಂತ ಕಳಿಸ್ದಿರಂಗೆ ನಮಗೆ ಶಕ್ತಿ ಕೊಡಲಿ. ನಿಮ್ಮಂಥವ್ರ ಆಶೀರ್ವಾದ ನಮಗಿದ್ರೆ ಭಾಳ ಒಳ್ಳೆಯದು.
Thanks.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಸಮಸ್ತ ಜನರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನಮ್ಮ ಕಡೆಯಿಂದ, ನಮ್ಮ ತಂಡದಿಂದ ಎಲ್ಲರಿಗೂ ಹಣ್ಣು ಹಂಪಲು ಕೊಡ್ತಾ ಇದ್ದೀವಿ. ನಮ್ಮ ಚೇರ್ಮನ್ ಆದ BL Paramesh ಅವರು ಎಲ್ಲರಿಗೂ ಪ್ರತಿ ಸಲ ಎಲ್ಲ ಥರದ ಸಹಾಯವನ್ನು ಮಾಡುತ್ತಾ ಇದ್ದಾರೆ. ಇನ್ನೂ ಮುಂದೆ ಮಾಡ್ತಾರೆ. ಅವ್ರಿಗೆ ಎಲ್ಲ ಜನರು ಸಹಕರಿಸಬೇಕಂತೂ ಎಲ್ಲರಿಗೂ ವಿನಂತಿ ಮಾಡಿ ಕೇಳಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ಹೇಳ್ಬಿಟ್ಟು.
ಸಮಸ್ತ ನಾಡಿನ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ನಾನು ಕರ್ನಾಟಕ ರಾಜ್ಯ ವಿವಿಧ ಕೂಲಿ ಕಾರ್ಮಿಕರ ಚಾರಿಟಬಲ್ ಟ್ರಸ್ಟ್ನ ರಾಜ್ಯ ಉಪಾಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿದ್ದೇನೆ. ಇದುವರೆಗೂ 15 ವರ್ಷಗಳಿಂದ ನಮ್ಮ ಕೈಯಲ್ಲಿ ಆದಷ್ಟು ಚೇರ್ಮನ್ ಪರಮೇಶ್ವರ್ ಜೊತೆ ಸೇರಿಕೊಂಡು ತುಂಬ ಕಡು ಬಡವರಿಗೆ ನಮ್ಮಲ್ಲಿ ಎಷ್ಟು ಆಗುತ್ತೋ ಅಷ್ಟು ನಮ್ಮ ಶಕ್ತಿ ಮೀರಿ ಅಷ್ಟು ಸಹಾಯ ಮಾಡ್ಕೊಂಡು ಬಂದಿದ್ದೀವಿ. ಮುಂದಕ್ಕೂ ಮಾಡ್ತೇವೆ. ಸರ್ಕಾರಕ್ಕೆ ನಮಗೆ ಏನೇನು ತೊಂದರೆಗಳಿದೆಯೋ ಅಷ್ಟು ತೊಂದರೆಗಳು ಸರ್ಕಾರಕ್ಕೆ ಮುಟ್ಟಬೇಕು. ಅದು ನಮ್ಮ ಸರ್ಕಾರದಿಂದ ನಮಗೆ ಬಂದರೆ ಇನ್ನೂ ಅನುಕೂಲ, ಎಲ್ಲರಿಗೂ ಅನುಕೂಲ ಆಗುತ್ತೆ.
ಏನಾದರೂ ಬೇಡಿಕೆ ಇದೆಯಾ ನಿಮಗೆ ಸರ್ಕಾರದಲ್ಲಿ?
ಸರ್ಕಾರಕ್ಕೆ ಕೇಳ್ಕೋಬೇಕು, ಎಲ್ಲರೂ ನಮ್ಮ ತಂಡದಿಂದ ಕೇಳ್ಕೋಬೇಕು. ಆ ಸರ್ಕಾರ
ಅದೇ ಮುಂದಿನ ದಿನಗಳು
ಮುಂದಿನ ದಿನಗಳಲ್ಲಿ ಅದು ದೊಡ್ಡ ಸಮಾವೇಶ ಮಾಡ್ಕೋಬೇಕಂತಿದ್ದೀವಿ. ಆ ಸಮಾವೇಶದಲ್ಲಿ ನಮಗೆ ಏನಾದರೂ ತುಂಬ ಅನುಕೂಲಗಳಾದರೆ ತುಂಬ ಒಳ್ಳೆಯದು. ನಾನಿಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾತಂತ್ರ್ಯ ದಿನಾಚರಣೆಯದ ಶುಭಾಶಯಗಳು ಎಲ್ರಿಗೂ. ನನ್ನ ಹೆಸರು ಶೈಲಜಾ. ಇವತ್ತು ಹಣ್ಣು ಹಂಪಲುಗಳು ಎಲ್ಲನೂ ಎಲ್ಲ ಪೇಷಂಟ್ಗಳಿಗೆ ಎಲ್ಲ ವಿತರಣೆ ಮಾಡಿದ್ದೀವಿ. ಮತ್ತು ನಮ್ಮ ಸರ್ ಪರಮೇಶ್ ಸರ್ ಮತ್ತು ಶೀಲಾ ಅವ್ರಿಗೆ ತುಂಬ ನಾವು ವಿಶ್ ಮಾಡಬೇಕು. ಅವರಿಂದ ನಾವು ಮುಂದೆ ಬಂದಿದ್ದೀವಿ. ಅವ್ರು ನಮ್ಗೆ ಯಾವತ್ತೂ ಬೆಂಬಲವಾಗಿರ್ತಾರೆ ಅಂತ ಮಾತು ಕೊಟ್ಟಿದ್ದಾರೆ. ಇಷ್ಟೇ.
ಅವ್ರ ಭಾಷೆಯಲ್ಲಿ ಅವ್ರು
ಅದೇ ರೀ,
ये कर्नाटक चैरिटेबल ट्रस्ट सेवा संस्थे, इस संस्थे में हम सब जमा होके यहाँ पे सब मिलके जो भी बहुत कम कमाई है, रोज़ कूली वालों को लिए तो महीने का पगार नहीं है, रोज़ की रोज़ काम मिला तो उनको काम सब कुछ मिलता है, नहीं तो काम नहीं है तो वो कुछ भी नहीं कर सकते। इसीलिए हम लोग जितना हमारे से हो सकता है उनकी मदद करने की कोशिश कर रहे हैं। हम इतना बोलना चाहते हैं कि जो भी हमने पहले बहुत कुछ किया है, अब तो हमारा सर भी परमेश सर बोल के हैं कि क्या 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 किया है, तो इसके लिए हमारे को खाली ये चाहिए कि गवर्नमेंट और जो भी अब रूलिंग गवर्नमेंट है उनसे हमारे को मदद चाहिए। आगे चल के हम उनके पास भी जाएंगे, वो तो उन ये सब देख के हमारे को थोड़ा सा फंड दे के हमारा हेल्प करेंगे तो हम बहुत से कूली कार्मिक को बहुत जो भी करने का है सोचा हुआ है वो सब करने की कोशिश करेंगे। Thank you.
ಇಲ್ಲೇ ನೋಡ್ಕೊಂಡು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಬಿಂದು. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಾನಿವತ್ತು ನಮ್ಮ ತಂದೆ ತಾಯಿ ಜೊತೆ ಬಂದು ಇವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಾಯಿದ್ದೀವಿ. ಸೊ ನಾವು ಕೈಲಾದಷ್ಟು ನಮ್ಗೇನಾಗುತ್ತೋ ನಾವು ಅದನ್ನು ಮಾಡ್ತಿದ್ದೀವಿ. ನಮಗೋಸ್ಕರ ನೀವು ಬಂದು ಕೈ ಜೋಡಿಸಿ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಓಕೆ, ಸರ್ಕಾರಕ್ಕೆ ಏನಾದರೂ ಮನವಿ ಮಾಡ್ತೀರಾ, ಹೇಳ್ತೀರಾ, ಕೇಳ್ತೀರಾ?
ಸರ್ಕಾರಕ್ಕೆ ನಾವು ಒಂದೇ ಕೇಳ್ಕೊಳೋದು, ನಮಗೆ ತುಂಬ ಫಂಡ್ ರೇಸಿಂಗ್ ತುಂಬ ಅಂದರೆ ಹಣದ ಅವಶ್ಯಕತೆ ತುಂಬ ಇದೆ ನಮ್ಗೆ ಟ್ರಸ್ಟಲ್ಲಿ. ಇದುವರೆಗೂ ನಾವು ಏನೇನು ಮಾಡ್ಕೊಂಡು ಬಂದಿದ್ದೀರೋ, ನಮ್ಮ ತಂದೆ ತಾಯಿಯವರು ತುಂಬ ಕಷ್ಟ ಬಿದ್ದಿರೋ ಸ್ವಂತ ದುಡ್ಡಲ್ಲಿ ಮಾಡ್ಕೊಂಡ್ಬರ್ತೀವಿ. ಇರೋರೆಲ್ಲರೂ ನಿಮ್ಗೆ ನಮ್ಮ ಆಲ್ರೆಡಿ ನಮ್ಮ ತಂದೆ ತಾಯಿ ನಿಮ್ಗೆ ಹೇಳಿದ್ದಾರೆ. ಸೊ ಏನಂದರೆ ನಾವು ಕೇಳ್ಕೊಳೋದು, ನಮಗೆ ಯಾವ್ಯಾವ ಥರ ಸಹಾಯ ಗೌರ್ಮೆಂಟ್ ನಮಗೆ ಮಾಡೋಕ್ಕಾಗುತ್ತೋ ಅದನ್ನು ಅವ್ರು ಮಾಡಬೇಕು ಅಂತ ನಾವು ಕೇಳ್ಕೊತೀವಿ sir.
Okay madam,
Thank you.
Mask ಅವಾಗ ಅವಾಗ.